Hello friends, welcome back to our YouTube channel. ಇವತ್ತಿನ ರೆಸಿಪಿ ಬಂದು ವಾಂಗಿಬಾತ್ ಪೌಡರ್ ಯೂಸ್ ಮಾಡಿಕೊಂಡು ಗೋರಿಕಾಯಿ ಪಲ್ಯ ಸಿಂಪಲ್ಲಾಗಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇಲ್ಲಿ ಒಂದು ಕುಕ್ಕರ್ಗೆ ಪಲ್ಯಗೆ ಎಷ್ಟು ಬೇಕೋ ಅಷ್ಟು ಗೋರಿಕಾಯಿ ಹಾಕ್ಬಿಟ್ಟು ಅದನ್ನು ಒಂದು 2-3 ಸತಿ ತೊಳ್ಕೊಂಡು ಇವಾಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ನೀರು ಹಾಕ್ಬಿಟ್ಟು 2 ವಿಷಿಲ್ ಕೂಗಿಸ್ಕೊಳ್ಳೋಣ. ಅದು ಕೂಗೋಷ್ಟರಲ್ಲಿ ನಾವು ಈ ಕಡೆ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಇಲ್ಲಿ ಒಂದು ಬಾಣಲಿ ಇಟ್ಕೊಂಡು ಅದು ಬಿಸಿ ಆದಮೇಲೆ 2 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ನೀವು ಯಾವುದೇ ರೀತಿ ಪೌಡರ್ಸ್ ಯೂಸ್ ಮಾಡ್ತೀರಾ, ಬರೀ ವಾಂಗಿಬಾತ್ ಪೌಡರ್ ಯೂಸ್ ಮಾಡಿಕೊಂಡು ತುಂಬಾ ಸಿಂಪಲಾಗಿ ನೀವು ಏನು ಗೋರಿಕಾಯಿ ಪಲ್ಯನ ಮಾಡ್ಕೋಬೋದು. ಇವಾಗ ಎಣ್ಣೆ ಬಿಸಿಯಾಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆನ ಹಾಕ್ಕೊಂಡು ಒಂದು 30 ಸೆಕೆಂಡ್ಸ್ ಫ್ರೈ ಮಾಡ್ಕೊಂಡ್ಮೇಲೆ ಸ್ವಲ್ಪ ಕಡಲೆಬೇಳೆನ ಹಾಕ್ಕೊಂಡು ಅದು ಒಂದು ಕೆಂಪು ಬಣ್ಣ ಬರೋ ತನಕ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಕಡಲೆಬೇಳೆ ಎಲ್ಲ ಒಂದು ಕೆಂಪು ಬಣ್ಣ ತನಕ ಫ್ರೈ ಆಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಹೊತ್ತು ಒಂದು 30 ಸೆಕೆಂಡ್ಸ್ ಫ್ರೈ ಮಾಡಿಕೊಂಡ್ರೆ ಸಾಕು, ಇಲ್ಲಾಂದರೆ ಪೂರ್ತಿ ಬ್ಲ್ಯಾಕ್ ಬ್ಲ್ಯಾಕ್ ಆಗುತ್ತೆ. ಇವಾಗ ಕರ್ಬೇವಿನ ಸೊಪ್ಪೆಲ್ಲ ಫ್ರೈ ಆಗಿದೆ. ಇನ್ನೊಂದು ಕಡೆ ನಾವೇನು ಗೋರಿಕಾಯಿನ ಕೂಗಿಸ್ಕೊಳಕ್ಕೆ ಇಟ್ಕೊಂಡಿದ್ವೋ ಅದು ಕೂಡ ಇವಾಗ ಚೆನ್ನಾಗಿ ಕೂಗಿದೆ. ಸೊ ಇವಾಗ ಇದರಲ್ಲಿ ಏನು ನೀರಿನ ಅಂಶ ಇದೆಯೋ ಅದನ್ನೆಲ್ಲ ಒಂದು ಸೊಪ್ಪಿನ ಸೋರ್ಸೋದ್ರಲ್ಲಿ ಹಾಕ್ಬಿಟ್ಟು ಎಲ್ಲ ಸೋಸ್ಕೊಂಡು ಇವಾಗ ಬಾಣಲಿಗೆ ಹಾಕ್ಕೊಳ್ಳೋಣ. ಇವಾಗ ಇದನ್ನೆಲ್ಲ ಬಾಣಲಿಗೆ ಹಾಕ್ಬಿಟ್ಟು ಒಂದು 2 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಆಲ್ರೆಡಿ ಇದನ್ನೆಲ್ಲ ಕೂಗಿಸ್ಕೊಳೋದ್ರಿಂದ ಸ್ವಲ್ಪ ಬಿಸಿ ಆಗೋ ತನಕ ಏನು ನಾವು ಒಗ್ಗರಣೆ ಹಾಕ್ಕೊಂಡಿದ್ವೋ ಅದೆಲ್ಲ ಸ್ವಲ್ಪ ಪಲ್ಯಗೆಲ್ಲ ಹಿಡಿಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ GRB Vangibath powder ಹಾಕ್ಕೊಂಡು ಆ ಪಲ್ಯಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನಿಮಗೆ 10 ರುಪೀಸ್ ಒಂದು ಪ್ಯಾಕೆಟ್ ಯೂಸ್ ಮಾಡಿಕೊಂಡ್ರೆ ಪೂರ್ತಿ ನಿಮಗೆ ಮಸಾಲೆ ಏನಾದರೂ ಬೇಕಂದರೆ ಪೂರ್ತಿ ಹಾಕ್ಕೋಬೋದು, ಇಲ್ಲಾಂದರೆ ಅರ್ಧ ಪ್ಯಾಕೆಟ್ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ಸೊ ಇದೇ ಥರ ಬೇರೆ ಬೇರೆ ರೀತಿ ಮಸಾಲ ಅಥವಾ ಮಸಾಲ ಪೌಡರ್ಸ್ನೆಲ್ಲ ನೀವು ಯೂಸ್ ಮಾಡ್ಕೋಬೋದು. ಸೊ ಅದನ್ನು ನೆಕ್ಸ್ಟ್ ಕಮಿಂಗ್ ವಿಡಿಯೋದಲ್ಲಿ ಇದೇ ಪಲ್ಯಗೆ ಬೇರೆ ಬೇರೆ ಅಂತ ಒಂದು ಪೌಡರ್ಸ್ನ ಹಾಕ್ಕೊಂಡು ಯಾವ್ಯಾವ ಟೇಸ್ಟ್ ಬರುತ್ತೆ ಅಂತಲೂ ನೀವು ನೋಡ್ಕೋಬೋದು. ಸೊ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಪೌಡರ್ಸ್ನೆಲ್ಲ ಹಾಕ್ಮೇಲೆ ಇವಾಗ ಇದಕ್ಕೆ ತೆಂಗಿನ ತುರಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾ ಸಿಂಪಲಾಗಿ ನೀವು ಮಾಡ್ಕೋಬೋದು. ಇವಾಗ ತೆಂಗಿನ ತುರಿ ಎಲ್ಲ ಹಾಕ್ಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಗೆ ಇನ್ನೂ ಏನಾದರೂ ಅದು ಪೌಡರ್ ಬೇಕಂದರೆ ಇನ್ನೂ ಹಾಕ್ಕೊಂಡು ನೀವು ಮಿಕ್ಸ್ ಮಾಡ್ಕೋಬೋದು ಇವಾಗ ಲಾಸ್ಟಿಗೆ. ಸೊ ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ಗೋರಿಕಾಯಿ ಪಲ್ಯ ಜಸ್ಟ್ ಒಂದೇ ಒಂದು ಪೌಡರಲ್ಲಿ ಮಾಡ್ಕೋಬೋದು ಅಂತ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you for watching.